ಆತ್ಮೀಯರೇ, SANDALWOOD DUNIYA PLUS YouTube channel ನಿಮಗೆ ಆತ್ಮೀಯ ಸ್ವಾಗತ. ಟಾಲಿವುಡ್ನ ಮಾದಕ ಚೆಲುವೆ, ಬೋಲ್ಡ್ ನಟಿ, ಸೆನ್ಸೇಷನಲ್ ಮಾದಕ ಚೆಲುವೆ ಶ್ರೀ ರೆಡ್ಡಿ ಸ್ಫೋಟಕ ಸುದ್ದಿ. ಇನ್ನು ಎಷ್ಟು ದಿನ ಬದುಕಿರುತ್ತೇನೋ ಗೊತ್ತಿಲ್ಲ, ಟಾರ್ಚರನ್ನು ಸಹಿಸಲಾಗುತ್ತಿಲ್ಲ, ಶ್ರೀ ರೆಡ್ಡಿ ಸೂಸೈಡ್ ನೋಟ್. ಟಾಲಿವುಡ್ ಅಂಗಳದಲ್ಲಿ ಸಂಚಲನ ಸೃಷ್ಟಿಸಿದ ಶ್ರೀ ರೆಡ್ಡಿ ಬೋಲ್ಡ್ ಹೇಳಿಕೆ. ಭಾರತದ ಮೀಟು ಅಭಿಯಾನ ಶುರುವಾದ ಪ್ರಾರಂಭದಲ್ಲಿ ಧ್ವನಿ ಎತ್ತಿದ ನಟಿಯರಲ್ಲಿ ಶ್ರೀ ರೆಡ್ಡಿ ಕೂಡ ಒಬ್ಬರು. ಟಾಲಿವುಡ್ನ ಬೋಲ್ಡ್ ನಟಿ, ಮಾದಕ ಚೆಲುವೆ. ಕ್ಯಾಸ್ಟಿಂಗ್ ಕೌಚ್ ಬಗ್ಗೆ ಧ್ವನಿ ಎತ್ತಿದ ಶ್ರೀ ರೆಡ್ಡಿರವರು ಸುದ್ದಿಯಲ್ಲಿ ಇದ್ದರು. ಹೈದರಾಬಾದ್ನ ಜುಬಿಲಿ ಹಿಲ್ಸ್ನಲ್ಲಿರುವ ತೆಲುಗು ಚಲನಚಿತ್ರ ವಾಣಿಜ್ಯ ಮಂಡಳಿ, Telugu Film Chamber of Commerce ಕಚೇರಿಯ ಮುಂದೆ ಅರೆ ಬೆತ್ತಲಾಗಿ ಪ್ರತಿಭಟನೆ ನಡೆಸಿದರು. ಇಲ್ಲಿಂದ ತೆಲುಗು ನಟಿ ಶ್ರೀರೆಡ್ಡಿ ರಾತ್ರೋರಾತ್ರಿ ವೈರಲ್ ಆಗಿ ಸೆನ್ಸೇಷನ್ ಅನ್ನು ಸೃಷ್ಟಿ ಮಾಡಿದರು. ತೆಲುಗು ವಾಣಿಜ್ಯ ಮಂಡಳಿ ಮುಂದೆ ಹೈಡ್ರಾಮಾ ಮಾಡಿದ್ದ ನಟಿ ಮಾದಕ ಚೆಲುವೆ ಶ್ರೀ ರೆಡ್ಡಿ ಟಾಲಿವುಡ್ನ ಸಾಕಷ್ಟು ಮಂದಿಯನ್ನ ಟಾರ್ಗೆಟ್ ಮಾಡಿದರು. ಅದರಲ್ಲಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಕೂಡ ಒಬ್ಬರು. ಇದೇ ವೇಳೆ ತೆಲುಗಿನ ಕೆಲವು ನಟಿಯರ ಮೇಲೂ ಗಂಭೀರವಾದ ಆರೋಪಗಳನ್ನು ಮಾಡಿದರು ಶ್ರೀ ರೆಡ್ಡಿ. ಹೀಗಾಗಿ ಮಾಧ್ಯಮಗಳಲ್ಲಿ ಕೇವಲ ಶ್ರೀರೆಡ್ಡಿ ಅವರ ಕಾಣಿಸಿಕೊಂಡು ಸಂಚಲನವನ್ನು ಸೃಷ್ಟಿಸಿದರು. ಇದೇ ವೇಳೆ ತೆಲುಗು ಚಿತ್ರರಂಗದಲ್ಲಿ ಪರಭಾಷೆಯ ನಟಿಯರಿಗೆ ಹೆಚ್ಚು ಪ್ರಾಶಸ್ತ್ಯತೆಯನ್ನು ನೀಡಲಾಗುತ್ತದೆ, ತೆಲುಗು ನಟಿಯರಿಗೆ ಹೆಚ್ಚು ಅವಕಾಶ ಸಿಕ್ಕಿಲ್ಲ ಎಂದು ಟೀಕೆ ಮಾಡಿದರು. ಇದೇ ಮೀಟು ಅಭಿಯಾನದ ವೇಳೆ ಟಾಲಿವುಡ್ ಮಂದಿಯನ್ನ ಹಾಗೂ ರಾಜಕೀಯ ಮುಖಂಡರನ್ನ ಟಾರ್ಗೆಟ್ ಮಾಡಿದರು ಶ್ರೀ ರೆಡ್ಡಿ. ಶ್ರೀ ರೆಡ್ಡಿ ಪೋಸ್ಟ್ ಮಾಡಿದ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಮೀಟು ವೇಳೆ ಸದ್ದು ಮಾಡಿದ ಶ್ರೀ ರೆಡ್ಡಿ ಕಾಲಕ್ರಮೇಣ ಜನರಿಂದ ಮರೆತು ಹೋಗಲು ಪ್ರಾರಂಭಿಸಿದರು. ಆ ಬಳಿಕ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಮಾಡಿದರು. ತಮ್ಮದೇ ಆದ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿ ಸಾಕಷ್ಟು ಬೋಲ್ಡ್ ವಿಡಿಯೋಗಳನ್ನು ಪೋಸ್ಟ್ ಮಾಡುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಾ ಬಂದರು. ಆಂಧ್ರ ಪ್ರದೇಶದ ಚುನಾವಣೆಗೂ ಮುನ್ನ YSR Congress ಪಕ್ಷವನ್ನು ಟಾರ್ಗೆಟ್ ಮಾಡಿದವರನ್ನು ಬಿಡಬೇಡಿ ಎಂದು ಜಗನ್ ಮೋಹನ್ ರೆಡ್ಡಿಗೆ ಮನವಿ ಮಾಡಿ ವಿಡಿಯೋ ಮಾಡಿದರು. ಮತ್ತೆ YSR Congress ಪಕ್ಷ ಅಧಿಕಾರಕ್ಕೆ ಬರುತ್ತೆ ಎಂದು ಶ್ರೀರೆಡ್ಡಿ ನಂಬಿದರು. ಒಂದು ವೇಳೆ YSR Congress ಪಕ್ಷದ ಜಗನ್ಮೋಹನ್ ರೆಡ್ಡಿ ಸೋತರೆ ಆಂಧ್ರ ಪ್ರದೇಶದ ಬೀಚ್ನಲ್ಲಿ ಬೆತ್ತಲಾಗಿ ಓಡಾಡುತ್ತೇನೆ ಎಂದು ಹೇಳಿ ಸಂಚಲನವನ್ನು ಸೃಷ್ಟಿಸಿದರು. ಆದರೆ ಪರಿಸ್ಥಿತಿ ಬದಲಾಗಿತ್ತು. ಜಗನ್ ಮೋಹನ್ ರೆಡ್ಡಿ ಚುನಾವಣೆಯಲ್ಲಿ ಸೋತಿದರು. ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿ ಆದರೆ ಪವನ್ ಕಲ್ಯಾಣ್ ಉಪಮುಖ್ಯಮಂತ್ರಿಯಾಗಿದ್ದರು. ಅಂದು ಶ್ರೀರೆಡ್ಡಿ ಮಾಡಿದ ಕಮೆಂಟ್ಗಳೇ ಇಂದು ಅವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಶ್ರೀರೆಡ್ಡಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ತೆಲುಗು ದೇಶಂ ಪಕ್ಷದ ಮುಖಂಡರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶ್ರೀರೆಡ್ಡಿ ದೊಡ್ಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತಾವು ಮಾನಸಿಕವಾಗಿ ನೊಂದಿದ್ದು ಭದ್ರಕಾಳಿಯೇ ನನ್ನನ್ನು ಕಾಪಾಡಬೇಕು ಎಂದು ಹೇಳಿಕೊಂಡಿದ್ದಾರೆ. ನಾನು ಆತ್ಮಹತ್ಯೆಗೆ ಯೋಚಿಸುತ್ತಿದ್ದೇನೆ.
ಇನ್ನು ಎಷ್ಟು ದಿನ ಬದುಕಿರುತ್ತೇನೋ ಗೊತ್ತಿಲ್ಲ. ಈಗ ಹೇಳುತ್ತಿರುವ ಮಾತುಗಳು ಸಿಲ್ಲಿ ಅನಿಸಬಹುದು, ಆದರೆ ನಾನು ಸಾಯಲು ಬಯಸುತ್ತಿದ್ದೇನೆ ಎಂದು ಶ್ರೀರೆಡ್ಡಿ ಬರೆದುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸದ್ಯ ಶ್ರೀರೆಡ್ಡಿ ಅವರ ಪೋಸ್ಟ್ ವೈರಲ್ ಆಗಿದೆ. ಏನೇ ಆಗಲಿ, ಇಂಥ ದುಡುಕಿನ ನಿರ್ಧಾರವನ್ನು ಶ್ರೀರೆಡ್ಡಿಯವರು ಕೈಗೊಳ್ಳದಿರಲಿ, ಸಂಯಮದಿಂದ. ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂತ ಇದ್ದೇ ಇದೆ. ಯಾವುದೇ ಕಾರಣಕ್ಕೂ ತಾವು ದುಡುಕಿನ ನಿರ್ಧಾರವನ್ನು ಕೈಗೊಳ್ಳದಿರಿ ಎಂಬುದು ನಮ್ಮ SANDALWOOD DUNIYA PLUSನ ಕಳಕಳಿಯ ಮನವಿ. ನೀವು ಜೀವನದಲ್ಲಿ ಮಹತ್ತರವನ್ನು ಸಾಧಿಸಲಿದ್ದೀರಿ. ದಯಮಾಡಿ ಇಂಥ ದುಡುಕಿನ ನಿರ್ಧಾರಕ್ಕೆ ಯಾವತ್ತೂ ತಾವು ಆಲೋಚಿಸಬೇಡಿ ಎಂಬುದು SANDALWOOD DUNIYA PLUSನ ಮನವಿ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ, exclusive day to day box office collection ಡೀಟೇಲ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUSಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates in Kannada film industry, history, subscribe to YouTube channel Sandalwood. ಆತ್ಮೀಯರೇ, SANDALWOOD DUNIYA PLUS YouTube channel ನಿಮಗೆ ಆತ್ಮೀಯ ಸ್ವಾಗತ. ಟಾಲಿವುಡ್ನ ಮಾದಕ ಚೆಲುವೆ, ಬೋಲ್ಡ್ ನಟಿ, ಸೆನ್ಸೇಷನಲ್ ಮಾದಕ ಚೆಲುವೆ ಶ್ರೀ ರೆಡ್ಡಿ ಸ್ಫೋಟಕ ಸುದ್ದಿ. ಇನ್ನು ಎಷ್ಟು ದಿನ ಬದುಕಿರುತ್ತೇನೋ ಗೊತ್ತಿಲ್ಲ, ಟಾರ್ಚರನ್ನು ಸಹಿಸಲಾಗುತ್ತಿಲ್ಲ, ಶ್ರೀ ರೆಡ್ಡಿ ಸೂಸೈಡ್ ನೋಟ್. ಟಾಲಿವುಡ್ ಅಂಗಳದಲ್ಲಿ ಸಂಚಲನ ಸೃಷ್ಟಿಸಿದ ಶ್ರೀರೆಡ್ಡಿ ಬೋಲ್ಡ್ ಹೇಳಿಕೆ. ಭಾರತದ ಮೀಟು ಅಭಿಯಾನ ಶುರು.